ಒಂದು ಸಂದರ್ಭದಲ್ಲಿ ನಮ್ಮ ತಂದೆಯವರಿಗೆ ವಯಸ್ಸಾಗಿ ದೈಹಿಕವಾಗಿಯೂ ಕೂಡ ಕೃಷಿ ಸ್ವಲ್ಪ ಕೃಶವಾಗಿ ಕಿವಿ ಸಂಪೂರ್ಣ ಕೇಳಿಸ್ತಾ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ತುಂಬ ತಡವಾಗ್ತಿತ್ತು ಇಲ್ಲಿ ಕಾರ್ಯಕ್ರಮ ಮಾಡೋದು. ಅದರಿಂದಾಗಿ ಕೆಲವಷ್ಟು ಭಕ್ತಾದಿಗಳು ಕಮಿಟಿಯವರ ಹತ್ರ ಹೇಳ್ತಾ ಇದ್ದರು, ಆ ಭಟ್ರನ್ನ ಬದಲಾಯಿಸ್ಬಿಡೋಣ ಅಂತ. ತುಂಬ ತಡ ಮಾಡ್ತಾರೆ, ವಯಸ್ಸಾಗಿದೆ, ಕೇಳೋದಿಲ್ಲ, ಸಿಟ್ಟು ತುಂಬ ಬರುತ್ತೆ, ಬದಲಾಯಿಸ್ಬಿಡೋಣ ಅಂತ. ಇದು ನನ್ನ ಗಮನಕ್ಕೆ ಬಂದು ಸ್ವಲ್ಪ ಸ್ವಾಭಿಮಾನಕ್ಕೆ ಅಡ್ಡ ಬಂದು, ಅಪ್ಪ ನಿಮ್ಮನ್ನು ಅವರು ಅಪೇಕ್ಷೆ ಪಡ್ತಾ ಇಲ್ಲ, ಆ ಮಹಾಜನಗಳು ಭಕ್ತಾದಿಗಳು ಬದಲಾವಣೆಯನ್ನು ಅಪೇಕ್ಷೆ ಪಡ್ತಾ ಇದ್ದಾರೆ, ನಿಮಗೆ ಕಿವಿ ಕೇಳಲ್ಲ, ಅದು ಅರ್ಥ ಆಗಲ್ಲ, ನಿಮಗೆ ಸಹಜವಾಗಿ ವಯಸ್ಸಾಯಿತು ಅಪ್ಪ, ಬೇಡ ಅಂತ ನಾನೊಮ್ಮೆ ಹೇಳಿದೆ. ನಮ್ಮ ತಂದೆಗೆ ಇವೆಲ್ಲವೂ ಸಮಾಧಾನದಾಗ ಹೇಳಿದ್ರಿಂದ ಕೇಳಿಸ್ತು. ತುಂಬ ಉದ್ರಿಕ್ತವಾಗಿ ಕೋಪೋತ್ತಿಷ್ಟರಾಗಿ ಹೇಳಿದ್ರು ನಮ್ಮ ತಂದೆ, ಏ ಯಾಕೋಸ್ಕರ ಹೋಗ್ತಾ ಇದ್ದೀನಿ ಕಾಂಡಕ್ಕೆ ಅಂತ ತಿಳ್ಕೊಂಡಿದ್ದೆ, ಏನಲ್ಲಿ ಸಿಕ್ಕಾಪಟ್ಟೆ ದಕ್ಷಿಣೆ ಕೊಡ್ತಾರೆ, ಏನೋ ಹೊರಸಿ ಕಳಿಸ್ತಾರೆ ಅಂತ ಹೋಗ್ತಾ ಇದ್ದೀನಿ ಅಂತ ತಿಳ್ಕೊಂಡಿದ್ಯಾ, ಅಥವಾ ನಿತ್ಯವೂ ಕೂಡ ಏನೋ ಪಂಚಭಕ್ಷ ಪರಮಾನ್ನ ಊಟಕ್ಕೆ ಭೋಜನಾದಿಗಳು ಅತ್ಯಂತ ಸುಭಿಕ್ಷವಾಗಿರುತ್ತೆ ಅಂತ ತಿಳ್ಕೊಂಡಿದ್ಯಾ, ಅಥವಾ ನನಗೆ ಈ ವಯಸ್ಸಲ್ಲಿ ಅವೆಲ್ಲ ಬೇಕಾಗಿದೆಯಾ? ಖಾಂಡ್ಯಕ್ಕೆ ನಾನು ಯಾಕೆ ಹೋಗ್ತಾ ಇದ್ದೇನೆ ಅಂತಂದರೆ ಅದು ಒಂದು ಭಾವ ನನಗೆ ಸ್ವಲ್ಪ ದುಃಖ ಬರುತ್ತೆ ಹೇಳಲಿಕ್ಕೆ. ಮಾರ್ಕಂಡೇಶ್ವರ ಮಾತನಾಡ್ತಾನೆ, ಆದ್ರಿಂದ ಖಾಂಡ್ಯಕ್ಕೆ ಹೋಗ್ತಾ ಇದ್ದೇನೆ, ಯಾವ ಬೇರೆ ವಿಷಯಕ್ಕಲ್ಲಪ್ಪ, ಲೌಕಿಕವಾಗಿರ್ತಕ್ಕಂತಹ ಏನೋ ಸಿಕ್ಕಿಬಿಡುತ್ತೆ ಅಂತ ಹೋಗ್ತಾ ಇಲ್ಲ, ಮಾರ್ಕಂಡೇಶ್ವರ ಮಾತಾಡ್ತಾನೆ ಅದಕ್ಕೆ ಖಾಂಡ್ಯಕ್ಕೆ ಹೋಗ್ತಾ ಇದ್ದೀನಿ ನಾನು ಅಂತ ಅಪ್ಪ ಹೇಳಿದ್ರು. ನಮಗೆ ಆ ವಯಸ್ಸು ಏನು ಮಾರ್ಕಂಡೇಶ್ವರ ಮಾತಾಡ್ತಾನೆ ಅಂದರೆ ಏನಪ್ಪ, ಸುಮ್ಮನೆ ಏನೋ ಅಪ್ಪ ಹೇಳ್ತಾರೆ ಅಂತ ತಿಳ್ಕೊಂಡಿದ್ದೆ. ಆದರೆ ನಾನು ಎರಡು ಸಾವಿರದ ಒಂದನೇ ಇಸ್ವಿಯಿಂದ ಪ್ರತಿ ವರ್ಷ ಬರ್ತಾ ಇದ್ದೇನೆ. ನಾನು ಬರಬಾರದ ವರ್ಷಗಳು ಅಂದರೆ ನಮ್ಮ ತಾಯಿ ತಂದೆ ತೀರಿ ಹೋದ ದೀಕ್ಷೆಯಲ್ಲಿ ನಾನು ಇಲ್ಲಿ ಕೆಲಸ ಮಾಡಬಾರದ ವರ್ಷಗಳು ಬಿಟ್ಟು ಮತ್ತು ಯಾವತ್ತೂ ಕೂಡ ನಾನು ಇಲ್ಲಿ ಬರೋದನ್ನು ನಿಲ್ಲಿಸಿಲ್ಲ. ಯಾಕೆ ಅಂತಂದರೆ ಅಪ್ಪ ಹೇಳಿದ್ದು ಸತ್ಯ. ಮಾರ್ಕಂಡೇಶ್ವರ ಮಾತಾಡುವುದು ನಮ್ಮ ಗಮನಕ್ಕೆ, ನಮ್ಮ ಅನುಭವಕ್ಕೆ ಬಂದಿರತಕ್ಕಂತಹ ವಿಷಯ.